KNPಯ the book ಬರೆವ ಭಾವಗಳ ತಲ್ಲಣ ಈ ಸಂಚಿಕೆಗೆ ಎಲ್ಲ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯರೇ, ಪುಸ್ತಕ ಸಂಸ್ಕೃತಿ ಮತ್ತು ಓದುವ ಸಂಸ್ಕೃತಿಯನ್ನು ಎಲ್ಲ ಕಡೆ ಪಸರಿಸುವಂತಹ ಒಂದು ವಿನೂತನ ಪ್ರಯತ್ನ the book. ಈ ಒಂದು ಸಂಚಿಕೆಯಲ್ಲಿ ಹೊಸ ಪುಸ್ತಕದೊಂದಿಗೆ ನಿಮ್ಮೊಡನೆ ಮಾತುಕತೆ. ಇವತ್ತಿನ ಈ ಸಂಚಿಕೆಯಲ್ಲಿ ಶರಣಪ್ಪ ತಳ್ಳಿಯವರ ಹೊಸ ಪುಸ್ತಕ ನಕ್ಷತ್ರ ಗೊಂಚಲು ಅಂತಕ್ಕಂಥ ಸಂಕಲನ, ಆ ಸಂಕಲನದೊಳಗಿನ ಕವಿತೆಗಳ ಅವಲೋಕನ ಈ ಸಂಚಿಕೆಯ ವಿಶೇಷತೆ. ಒಂದು ವಿಭಿನ್ನ ಕಾವ್ಯ ಪ್ರಕಾರದ ಪರಿಚಯ ಈ ಸಂಚಿಕೆಯಲ್ಲಿ ಆಗಲಿದೆ. ನಕ್ಷತ್ರ ಗೊಂಚಲು ಈ ಕೃತಿಯಲ್ಲಿ ಹಾಯ್ಕುಗಳ ಕುರಿತು ರಚನೆ ಇದೆ. ಮೂಲತಃ ಜಪಾನಿ ಕಾವ್ಯ ಪ್ರಕಾರವಾದಂತಹ ಹಾಯ್ಕುಗಳು ಕಡಿಮೆ ಸಾಲುಗಳಲ್ಲಿ ಹೆಚ್ಚು ವಿವರಣೆಯನ್ನು ಬಯಸ್ತಕ್ಕಂಥದ್ದು, ಕಿರಿದರಲ್ಲಿ ಹಿರಿದರ್ಥವನ್ನು ಅಪೇಕ್ಷಿಸ್ತಕ್ಕಂಥ ರಚನೆಗಳು. ಅನ್ಯ ಭಾಷೆ ಅನ್ಯ ನೆಲದ ಪ್ರಕಾರವಾದರೂ ಕೂಡ ಕನ್ನಡದಲ್ಲಿ ಇತ್ತೀಚಿನ ದಿನಗಳಲ್ಲಿ ಈ ದಶಕದಲ್ಲಿ ಹೆಚ್ಚಿನ ಕೃಷಿ ನಡೀತಕ್ಕಂಥದ್ದು ನಾವು ಕಾಣ್ತೇವೆ. ಹಾಯ್ಕುಗಳು ತಟ್ಟನೆ ಮಿಂಚು ಹುಳುಗಳಾಗಿ ಹೊಳೆಯುವಂಥವು, ಮೂರು ಸಾಲಿನ ಛಂದಸ್ಸಿಗೆ ಒಳಪಟ್ಟಿರ್ತಕ್ಕಂಥದ್ದು. ಒಂದು ಸೂಕ್ಷ್ಮವಾದ ಭಾವಲೋಕ ಇಲ್ಲಿ ತೆರೆದುಕೊಳ್ತದೆ. ಹಾಯ್ಕುಗಳಲ್ಲಿನ ವಿಶೇಷತೆ ಅಂದರೆ ಎಷ್ಟು ಸೂಕ್ಷ್ಮನೋ ಅಷ್ಟೇ ತೀಕ್ಷ್ಣವಾದ ತಿವಿಯುವಂಥ ಸಾಲುಗಳು ಹಾಯ್ಕುಗಳಲ್ಲಿ ಕಾಣಸಿಗುತ್ತವೆ. ಈ ನಕ್ಷತ್ರ ಗೊಂಚಲು ಸಂಕಲನದಲ್ಲಿ ಸಾಕಷ್ಟು ಹಾಯ್ಕುಗಳು ರಚಿಸಲ್ಪಟ್ಟಿವೆ. ಶರಣಪ್ಪ ತಳ್ಳಿ ಒಬ್ಬ ಒಳ್ಳೆಯ ಕವಿ ಮತ್ತು ಸಂಘಟಕ. ಈಗಾಗಲೇ ನೀಳ್ಗಮನಗಳನ್ನು ಸಂಕಲನ ತಂದಿದ್ದಾರೆ. ಈಗ ಹೈಕುಗಳ, ಅಪ್ಪಟ ಹೈಕುಗಳ ಸಂಕಲನ ನಕ್ಷತ್ರ ಗೊಂಚಲು. ಈ ನಕ್ಷತ್ರ ಗೊಂಚಲು ಸಂಕಲನದಲ್ಲಿ ಹೈಕುಗಳ ತುಂಬ ಪ್ರೀತಿ, ಪ್ರೇಮ ಅಲ್ಲದೆ ದಟ್ಟವಾದ ಸಾಮಾಜಿಕ ಪ್ರಜ್ಞೆ ತುಂಬಿಕೊಂಡಿರುವುದನ್ನು ನಾವು ಕಾಣ್ತೇವೆ. ಹೈಕುಗಳ ವಿಶೇಷತೆ ಬಹಳ ತಕ್ಷಣಕ್ಕೆ ಮನ ಮುಟ್ಟುವಂತಹ ಸಾಲುಗಳು, ತುಂಬ ತೀಕ್ಷ್ಣವಾದ ಶಬ್ದಗಳ ಸರಮಾಲೆ ಇಲ್ಲಿ ಕಾಣಸಿಗುತ್ತದೆ. ಒಂದಾಗಿಸಲು ಒಂದಾಗಿಸಲು ಮಸೀದಿ ಮಂದಿರಬೇಕೆ, ಒಂದಾಗಿಸಲು ಮಸೀದಿ ಮಂದಿರಬೇಕೆ, ಹೃದಯ ಸಾಕು. ಮೂರು ಸಾಲಿನಲ್ಲಿ ಈ ಸಾಮರಸ್ಯದ ಆಶಯವನ್ನು ಕವಿ ವ್ಯಕ್ತಪಡಿಸ್ತಾನೆ. ಈ ಹೆಣ್ತನದ ಬಗ್ಗೆ, ಮಾತೃತ್ವದ ಬಗ್ಗೆ ಕವಿ ಇಲ್ಲಿ ಬಹಳ ಮೊನಚಾಗಿ ತನ್ನ ಅಭಿವ್ಯಕ್ತಿಯನ್ನು ಮಾಡ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಹೆಣೆದ ಜಡೆ, ಹೆಣೆದ ಜಡೆ ಮುಡಿಯಿಂದಡಿಗೆ ಆಲದ ಮರ, ಹೆಣೆದ ಜಡೆ ಮುಡಿಯಿಂದಡಿಗೆ ಆಲದ ಮರ. ಇಲ್ಲಿ ಹೈಕು ಪ್ರಕಾರದ ಒಂದು ವಿಶೇಷತೆ ಏನೆಂದರೆ ರೂಪಕ ಮತ್ತು ಸಂಕೇತಗಳ ಒಟ್ಟುಗೂಡುವಿಕೆಯನ್ನು ಈ ಪ್ರಕಾರದಲ್ಲಿ ನಾವು ಕಾಣ್ತೇವೆ. ತುಂಬ ಸಂಕೀರ್ಣವಾದ ವಸ್ತುವನ್ನು ಅತ್ಯಂತ ಸರಳವಾಗಿ ಹೇಳ್ತಕ್ಕಂಥದ್ದು. ಇಲ್ಲಿ ನೇರವಾಗಿ ಅಲ್ಲದಿದ್ದರೂ ಕೂಡ ಅಪ್ರತ್ಯಕ್ಷವಾಗಿ ಒಂದು ಸಂಗತಿಯನ್ನು, ಒಂದು ಸಂವೇದನೆಯನ್ನು ಓದುಗನಿಗೆ ದಾಟಿಸುವಂಥ ಪ್ರಕ್ರಿಯೆ ಹೈಕುವಿನಲ್ಲಿ ನಡೀತದೆ. ಹೈಕುವಿನ ರಚನೆಗಳು, ಹಲವಾರು ರಚನೆಗಳು ನಮ್ಮ ಮನಸ್ಸನ್ನು ಸೆಳೀತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸೋಣ. ಈ ಸಂಕಲನದಲ್ಲಿ ಕವಿ ಶರಣಪ್ಪ ತಳ್ಳಿ ಸಮಕಾಲೀನ ಬದುಕಿನ ಕುರಿತು ಹಲವಾರು ಹಾಯ್ಕುಗಳನ್ನು ರಚನೆ ಮಾಡಿದ್ದಾರೆ. ರಾಜಕೀಯ ಚಿತ್ರಣವನ್ನು ತಮ್ಮ ಹಾಯ್ಕುಗಳಲ್ಲಿ ಬಹಳ ಸೂಕ್ಷ್ಮವಾಗಿ ನಮಗೆ ಕಟ್ಟಿಕೊಡ್ತಾರೆ. ಕಾಗೆ, ಗೂಗೆ, ಬಾವಲಿ, ಬೇತಾಳ, ತಾಳಮೇಳ ಈ ರಾಜಕೀಯ. ಕಾಗೆ, ಗೂಗೆ, ಬಾವಲಿ, ಬೇತಾಳ, ತಾಳಮೇಳ ಈ ರಾಜಕೀಯ. ಜೊತೆಗೆ ಸುಳ್ಳಿನ ಸವಾರಿ, ನಾಗಲೋಕ ಪರಾರಿ, ರಾಜಕೀಯ ಪುಢಾರಿ.
ಮೃತ ಗದ್ದುಗೆ ಅಮೃತ ಸುವಾಸನೆ ಹೂವು ಗಾಳಿಗೆ. ಧನ ಕುರೂಪಿ ಹಿರಿಯ ಅಧಿಕಾರಿ ಹಗಲುಗಳ್ಳ. ಒಂದೊಂದು ಹಾಯ್ಕುಗಳು ಕೂಡ ಸಮಕಾಲೀನ ಬದುಕಿನ ಚಿತ್ರಣವನ್ನು ಮೂರು ಮೂರು ಸಾಲುಗಳ ಮುಖಾಂತರ ನಮ್ಮ ಕಣ್ಮುಂದೆ ತಂದು ನಿಲ್ಲಿಸ್ತವೆ. ಹಣದ ಗಾಳಿ, ದುಳಾದ ಹಕ್ಕುಗಳು, ರಾಜಕೀಯ ಗೂಳಿ, ಅಶುದ್ಧ ನಡೆ ಅನ್ಯಾಯದ ಗದ್ದುಗೆ, ಅಶುದ್ಧ ನಡೆ ಅನ್ಯಾಯದ ಗದ್ದುಗೆ ರಾಜ ಭೋಗಿ. ಈ ಹೊತ್ತಿನ ರಾಜಕೀಯದ ಪಲ್ಲಟಗಳನ್ನು ಗಮನಿಸಿದರೆ ಇಲ್ಲಿ ಕವಿ ಈ ರಾಜಕೀಯ ಕ್ಷೇತ್ರದ ಒಳಗಿನ ಎಲ್ಲ ಬಗೆಯ ಸ್ಥಿತ್ಯಂತರಗಳನ್ನು ಹಾಯ್ಕುಗಳ ಮುಖಾಂತರ ನಮ್ಮ ಮುಂದೆ ತೆರೆದಿಡ್ತಾರೆ. ತುಂಡೆಲುಬು ನಾಯಿಗಳ ಕದನ ನಂಜು ಗದ್ದುಗೆ, ತುಂಡೆಲುಬು ನಾಯಿಗಳ ಕದನ ನಂಜು ಗದ್ದುಗೆ. ಗದ್ದುಗೆಗೋಸ್ಕರ ನಾಯಿಗಳು ಹೇಗೆ ಎಲುಬಿಗಾಗಿ ಬಡದಾಡ್ತವೋ, ಅಧಿಕಾರಕ್ಕೋಸ್ಕರ ಈ ವ್ಯಕ್ತಿಗಳು ತಮ್ಮೆಲ್ಲ ನೈತಿಕತೆಯನ್ನು ಮರೆತು ಒದ್ದಾಡ್ತಕ್ಕಂಥದ್ದು, ಕುಸ್ತಿ ಆಡ್ತಕ್ಕಂಥದ್ದನ್ನು ಕವಿ ಇಲ್ಲಿ ಮಾರ್ಮಿಕವಾಗಿ ಹೇಳ್ತಾರೆ. ದುಷ್ಟರೆದುರು ದುಡ್ಡು ಮಾತಾಡಿತು, ದುಷ್ಟರೆದುರು ದುಡ್ಡು ಮಾತಾಡಿತು ದಿಟವು ಮೂಕ. ದುಷ್ಟರೆದುರು ದುಡ್ಡು ಮಾತಾಡಿತು ದಿಟವು ಮೂಕ. ಸಾತ್ವಿಕತೆ, ಸಜ್ಜನಿಕೆ ಮೂಕವಾಗಿ, ಈ ಸತ್ಯ ಅನ್ನೋದು ಮರೆಯಾಗಿ ದುಷ್ಟರೆದುರು ದುಡ್ಡಿನ ಒಂದು ಅಬ್ಬರದ ಮಧ್ಯೆ ಸಾತ್ವಿಕತೆ ಮೌನವಾಗುವಂಥದ್ರ ಕುರಿತು ಇಲ್ಲಿ ಕವಿ ಹೇಳ್ತಾನೆ. ಜಾರಿ ಬಿದ್ದಿತು ಮದ್ಯದ ಬಾಟಲಿಗೆ ಮತ ಶೀಲ, ಜಾರಿ ಬಿದ್ದಿತು ಮದ್ಯದ ಬಾಟಲಿಗೆ ಮತ ಶೀಲ. ಇಲ್ಲಿ ಮತವನ್ನು ಶೀಲ ಅಂತ ಕರೀತಕ್ಕಂಥದ್ದು, ಮದ್ಯದ ಬಾಟಲಿಗೆ ನಮ್ಮ ಮತವನ್ನು ಮಾರಿಕೊಳ್ತಕ್ಕಂಥ ಸನ್ನಿವೇಶವನ್ನು ಕವಿಯಲ್ಲಿ ಕೇಳ್ತಾನೆ. ಸತ್ಯದ ದಫನ ಸುಳ್ಳಿನ ಅರಮನೆ ಲಗಾಮು ಕೈಗೆ. ಸತ್ಯವನ್ನು ದಫನ್ ಮಾಡಿ ಸುಳ್ಳಿನ ಅರಮನೆಯಲ್ಲಿ ಇರಲಿಕ್ಕೆ ಲಗಾಮನ್ನು ಅಧಿಕಾರವನ್ನು ಹಿಡಿತಕ್ಕಂಥ ಹಪಹಪಿ ಕಾಣ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೇವೆ. ನಕ್ಷತ್ರ ಗೊಂಚಲು ಸಂಕಲನದಲ್ಲಿ ಶರಣಪ್ಪ ತಳ್ಳಿ ಹಲವಾರು ವಿಶಿಷ್ಟವಾದ ಸಂವೇದನೆಗಳನ್ನು ನಮ್ಮೆದುರಿಗೆ ಇಡುವ ಪ್ರಯತ್ನ ಮಾಡ್ತಾರೆ. ಹಾಯ್ಕುಗಳಲ್ಲಿ ಇರ್ತಕ್ಕಂಥ ಒಂದು ಭಾವದ ಸೂಕ್ಷ್ಮತೆ ಇಲ್ಲಿ ನಮ್ಮ ಗಮನಕ್ಕೆ ಬರ್ತದೆ. ಹುತ್ತಗಟ್ಟಿತು ತೂತುಗಳ ಕೊರೆದು, ಹುತ್ತಗಟ್ಟಿತು ತೂತುಗಳ ಕೊರೆದು ಚಿಂತೆಯ ಹುಳು, ಮಾಯದ ಜಾಲ ಉದರದ ಚಿತ್ತಾರ ಜೇಡರ ಬಲೆ, ಮೊಳೆತ ಬೀಜ ಒಡಲಾಳ ಪುಟಿವ ಜೀವನ ರಸ. ಹೀಗೆ ಈ ಜೀವನದ ರಸದ ಬಗ್ಗೆ, ಚಿಂತೆಯ ಕುರಿತಾಗಿ ಮತ್ತು ಕಾಣದ ಮಕರ ಹೊಳೆದಂಡೆಯ ಜೊಂಡು ಮನುಜ ಮನ, ಮೊದಲೆರಡು ಸಾಲುಗಳಲ್ಲಿ ಆ ಸಂಗತಿ ಸಂವೇದನೆ ಮೂರನೇ ಸಾಲಿನಲ್ಲಿ ಥಟ್ಟನೆ ಮಿಂಚು ಬೆಳಕಿನ ಹಾಗೆ ಹೊಳೆಯುವಂಥದ್ದು ಈ ಹಾಯ್ಕುವಿನ ವೈಶಿಷ್ಟ್ಯತೆ. ವರ್ಷ ಸಾವಿರ ಹಳಸುತ್ತಾ ಭಾರತ ಅಳಿಸೇ ಜಾತಿ. ಭಾರತದಲ್ಲಿ ಸಮಸ್ಯೆಯಾಗಿ ಸಾವಿರಾರು ವರ್ಷಗಳಿಂದ ಬಂದಿರತಕ್ಕಂಥ ಜಾತಿಯ ಕುರಿತು ಇಲ್ಲಿ ಹೇಳ್ತಾನೆ. ಧನ ಕುರೂಪಿ ಹಿರಿಯ ಅಧಿಕಾರಿ ಹಗಲುಗಳ. ನಮ್ಮ ವರ್ತಮಾನದ ಸಂದರ್ಭದಲ್ಲಿ ನಮ್ಮ ಅಧಿಕಾರಶಾಹಿಗಳು ಮಾಡ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ಈ ರೀತಿಯಾದ ಗಮನವನ್ನು ಇಲ್ಲಿ ಸೆಳಿತಕ್ಕಂಥದ್ದನ್ನು ನೋಡ್ತೇವೆ ನಾವು. ಹಾಗೆಯೇ ಹಸುಗೂಸಿಗೆ ಹೊಟ್ಟೆ ತುಂಬಿಸುವ ಚಂದ್ರಬಿಂಬ, ಹಸುಗೂಸಿಗೆ ಹೊಟ್ಟೆ ತುಂಬಿಸುವ ಚಂದ್ರಬಿಂಬ, ಮಕ್ಕಳಿಗೆ ಚಂದ್ರನನ್ನು ತೋರಿಸಿ ಊಟ ಮಾಡಿಸ್ತಕ್ಕಂಥದ್ದು. ಅಥವಾ ಇಲ್ಲಿ ಹಸುಗೂಸು ಚಂದ್ರನ ನೋಡ್ತಾ ತನ್ನ ಹೊಟ್ಟೆ ತುಂಬಿಸಿಕೊಳ್ತಕ್ಕಂಥದ್ರ ಬಗ್ಗೆ ಈ ಹಾಯ್ಕು ಬಹಳ ಆಕರ್ಷಕವಾಗಿ ಮೂಡಿ ಬಂದಿದೆ. ಹಾಗೆಯೇ ಮತ್ತೆ ಸತ್ಯವು ಮನೆ ದಾಟಲಿಲ್ಲ ಸುಳ್ಳು ಊರು ಸುತ್ತಿತು. ಸತ್ಯವು ಮನೆ ದಾಟಲಿಲ್ಲ ಸುಳ್ಳು ಊರು ಸುತ್ತಿತು. ಗಹಗಹಿಸಿ ನಕ್ಕವು ಸುಳ್ಳುಗಳು ಗದ್ದುಗೆ ಏರಿ, ಗಹಗಹಿಸಿ ನಕ್ಕವು ಸುಳ್ಳುಗಳು ಗದ್ದುಗೆ ಏರಿ. ಹಾ ತೊರೆದಿದೆ ಸುಳ್ಳು ಸತ್ಯದ ತರ್ಕ ತೆರುವಾಗಲು. ಹಾಗೆ ಈ ಅಕ್ಷರ ಸಂಸ್ಕೃತಿಯನ್ನು, ಅಕ್ಷರ ಲೋಕದ ಮಹತ್ವವನ್ನು ಮತ್ತು ಈ ಓದುವ ಸಂಸ್ಕೃತಿಯ ಒಂದು ವೈಶಾಲ್ಯತೆಯನ್ನು ಈ ಹಾಯ್ಕು ಕಟ್ಟಿಕೊಡ್ತದೆ. ಅಕ್ಷರ ವೃಕ್ಷ ಅರಿವಿನ ಗೂಡು, ಅಕ್ಷರ ವೃಕ್ಷ ಅರಿವಿನ ಗೂಡು, ಹಕ್ಕಿಯ ಹಾಡು. ಅಕ್ಷರ ವೃಕ್ಷ ಅನ್ನೋದು ಅದೊಂದು ಅರಿವಿನ ಗೂಡು, ಹಕ್ಕಿಯ ಹಾಡು. ಅಭಿವ್ಯಕ್ತಿ ತುಂಬ ಸ್ವಚ್ಛಂದವಾದ ನೆಲೆಯಲ್ಲಿ ಇರಬೇಕು ಅನ್ನೋ ಆಶಯ ಕವಿ ಇಲ್ಲಿ ವ್ಯಕ್ತಪಡಿಸ್ತಾನೆ. ಮಹಾಸಮರ ಪತಂಗದ ಸರಸ ದೀಪದ ಸುತ್ತ, ಮಹಾಸಮರ ಪತಂಗದ ಸರಸ ದೀಪದ ಸುತ್ತ. ಯುದ್ಧ ಹಿಂಸೆ ಅನ್ನೋದು ಇದು ಒಂದು ಪತಂಗ ದೀಪದ ಸುತ್ತ ಸರಸ ಮಾಡಿದಂತೆ, ಬೆಂಕಿ ಜೊತೆ ಆಟ ಆಡಿದಂತೆ ಅನ್ನೋದನ್ನು ಇಲ್ಲಿ ಕವಿ ನಮಗೆ ವ್ಯಕ್ತಪಡಿಸ್ತಾನೆ. ಕತ್ತಲೆ ಕಳೆ ಅಕ್ಷರವೇ ಬೆಳಕು ಕಂಬನಿ ತೊಳೆ. ಅಕ್ಷರದ ಕಲಿಕೆ, ಶಿಕ್ಷಣದ ಸಹವಾಸ, ಹಲವಾರು ಸಮಸ್ಯೆಗಳ ನಿವಾರಣೆಗೆ ಕಾರಣ ಆಗ್ತದೆ ಅಂತ ಹೇಳ್ತಾರೆ. ಮನುಕುಲ ಕಂಜಿ ಬೆಣ್ಣೆ ಬೆಂಕಿ ಮದುವೆ ಬುದ್ಧಿಭ್ರಮಣೆ. ಮನುಕುಲ ಕಂಜಿ ಬೆಣ್ಣೆ ಬೆಂಕಿ ಮದುವೆ ಬುದ್ಧಿಭ್ರಮಣೆ. ಶಬ್ದ ಸಂಪತ್ತು, ಕವಿ ಜಿಪುಣತನ, ಹೈಕು ಒಡೆಯ. ಈ ಹೈಕಿನ ಒಂದು ಆ ವಿನ್ಯಾಸವನ್ನು ಕವಿ ಇಲ್ಲಿ ಹೇಳ್ತಾನೆ. ಅದೇ ಹೈಕಿನ ಮುಖಾಂತರ ಶಬ್ದ ಸಂಪತ್ತಿರಬೇಕು, ಜೊತೆಗೆ ಕವಿ ಜಿಪುಣನಾಗಿರಬೇಕು ಪದಗಳಲ್ಲಿ, ಅಂದಾಗ ಮಾತ್ರ ಹೈಕು ಹುಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಮುಗ್ಧ ಮುಖ ವೈರಿ ಗೆದ್ದ ಹೃದಯ, ಮಹಾತ್ಮ ಗಾಂಧಿ. ಗಾಂಧಿಯ ಕುರಿತಾಗಿನ ಈ ಹೈಕುವನ್ನು ನೋಡೋಣ. ಮುಗ್ಧ ಮುಖ ವೈರಿ ಗೆದ್ದ ಹೃದಯ, ಮಹಾತ್ಮ ಗಾಂಧಿ. ಮಹಾತ್ಮ ಗಾಂಧಿಯ ವ್ಯಕ್ತಿತ್ವವನ್ನು ಈ ಮೂರುಗಳಲ್ಲಿ ಕಟ್ತಾರೆ. ಮಣ್ಣಿನ ಮಂಚ ಮಸಣದ ಒಳಗೆ ಚಿರನಿದ್ರೆ. ಮಣ್ಣಿನ ಮಂಚ ಮಸಣದ ಒಳಗೆ ಚಿರನಿದ್ರೆ. ತುಸುವೇ ನೀರು ಹಕ್ಕಿಗೆ ಹಬ್ಬದೂಟ, ಮೀನು ಒದ್ದಾಟ. ಇದ್ದರೂ ಜಾತಿ ಮಣ್ಣಿಗಿಡಲು ಜಾತಿ, ಮಸಣವೂ ಜಾತಿ. ಅನ್ನದಾತ ಅಲೆ ಅನು ಆಕಾರ ಅನ್ನ ಬೇಡುತ್ತ, ಕತ್ತಲುಗಣ್ಣು ನಡೆನುಡಿ ತೊದಲು ಕುಡಿದ ಮನು. ಹೀಗೆ ಕವಿ ಹಲವಾರು ರೀತಿಯಿಂದ ನಮಗೆ ಬದುಕಿನ ಅನುಭವಗಳನ್ನು, ಸಂವೇದನೆಗಳನ್ನು, ನಮ್ಮ ಮನಸ್ಸಿನ ಭಾವನೆಗಳನ್ನು ಈ ಹೈಕುಗಳ ಮುಖಾಂತರ ಕಟ್ಟಿಕೊಡ್ತಕ್ಕಂಥ ನೋಡ್ತೇವೆ. ಗರುಡಗಣ್ಣು ಉರಗನ ಚಡಪಡಿಕೆ ಸಾವಿನ ನೆರಳು. ಇಲ್ಲಿ ಹಿಂಸೆಯನ್ನು, ಅಪಾಯಗಳನ್ನು ಮತ್ತು ಮನಸ್ಸಿನ ಎಲ್ಲ ಕೆಟ್ಟ ಆಲೋಚನೆಗಳ ಕುರಿತು ಇಲ್ಲಿನ ಹೈಕುಗಳು ತುಂಬ ಸೊಗಸಾಗಿ ಮಾತನಾಡುತ್ತವೆ. ಹಾಗೆಯೇ ಪ್ರಕೃತಿಯ ಕುರಿತಾಗಿ, ಪ್ರಕೃತಿಯಲ್ಲಿ ನಡೀತಕ್ಕಂಥ ಎಲ್ಲ ಬಗೆಯ ಕ್ರಿಯೆಗಳ ಬಗ್ಗೆ ಇಲ್ಲಿನ ಹೈಕುಗಳು ನಮ್ಮ ಕಣ್ಣನ್ನು ತೆರೆಸ್ತವೆ. ಸುಳ್ಳಿನ ಗ್ರಹಣ ಸತ್ಯದ ಕಣ್ಣಿಗೆ ತಮ, ರಾವಣರ ಜಗಳ. ಸುಳ್ಳಿನ ಸವಾರಿ ನಾಗಲೋಕ ಪರಾರಿ, ರಾಜಕೀಯ ಪುಡಾರಿ. ವಿಕೃತ ರೂಪ ಹಣದ ನಾಲಿಗೆ ಸತ್ಯತೆಗೆ ಒತ್ತೆ. ಹೀಗೆ ಹಲವಾರು ಹೈಕುಗಳ ಮುಖಾಂತರ ಆ ಕವಿ ಇಲ್ಲಿ ಹೇಳ್ತಾನೆ. ಅಂದರೆ ಹಲ್ಲು ನೋವು ವೈದ್ಯ ಬಿಟ್ಟ ಬ್ರಹ್ಮಾಸ್ತ್ರ ಬಿಲ್ಲು ನೋವು. ಈ ಇತ್ತೀಚಿನ ದಿನಗಳಲ್ಲಿ ಚಿಕಿತ್ಸೆ ಅನ್ನೋದು ಬಹಳ ತುಟ್ಟಿಯಾಗಿರ್ತಕ್ಕಂಥದ್ದು. ಬಡವರನ್ನು ಈ ಚಿಕಿತ್ಸೆಯ ನೆಪದಲ್ಲಿ ಹೆಚ್ಚಿನ ಹಣ ವಸೂಲಿ ಮಾಡ್ತಕ್ಕಂಥ ವೈದ್ಯಲೋಕದ ಹಲವಾರು ಸಂಗತಿಗಳ ಕುರಿತು ಇಲ್ಲಿ ಹೇಳ್ತಾರೆ. ಹಲ್ಲು ನೋವು ವೈದ್ಯ ಬಿಟ್ಟ ಬ್ರಹ್ಮಾಸ್ತ್ರ ಬಿಲ್ಲು ನೋವು. ಅಂದರೆ ಸೂಕ್ಷ್ಮವಾಗಿ ಹಲ್ಲು ನೋವಿಗಿಂತ ಬಿಲ್ಲು ನೋವು ನಮ್ಮನ್ನು ಬಾಧಿಸುವಂಥದ್ರ ಕುರಿತು ಕವಿ ಇಲ್ಲಿ ಅಭಿವ್ಯಕ್ತಿಸ್ತಾರೆ.
ನಮ್ಮ KNPಯ the book ಸರಣಿಯ ಈ ಸಲದ ಸಂಚಿಕೆಯಲ್ಲಿ ಕವಿ ಶರಣಪ್ಪ ತಳ್ಳಿಯವರ ನಕ್ಷತ್ರ ಗೊಂಚಲು ಹಾಯ್ಕುಗಳ ಸಂಕಲನ ಅವಲೋಕನ ಇಷ್ಟೊತ್ತಿನವರೆಗೂ ನಾವು ನೀವೆಲ್ಲ ಮಾಡಿದ್ದೀವಿ. ಈ ಸಂಕಲನದಲ್ಲಿನ ಹಾಯ್ಕುಗಳ ರಚನೆ, ಮಾದರಿಗಳು ನಮ್ಮ ಕಾಲದ ಬದುಕನ್ನು ಪ್ರಜ್ಞಾಪೂರ್ವಕವಾಗಿ ಕಟ್ಟಿಕೊಡ್ತಕ್ಕಂಥ ಕೆಲಸವನ್ನು ಮಾಡುವಂಥದ್ದನ್ನು ನಾವು ಕಾಣಬಹುದು. ನಕ್ಷತ್ರ ಗೊಂಚಲು ಈ ಕೃತಿಯ ಅವಲೋಕನದ ಮುಖಾಂತರ ಇವತ್ತಿನ the book ಬರೆವ ಭಾವಗಳ ತಲ್ಲಣ ಸಂಚಿಕೆ ಸಂಪನ್ನಗೊಳ್ಳಲಿದೆ. ಎಲ್ಲ ವೀಕ್ಷಕರಿಗೆ ಶುಭಮಸ್ತು. KNPಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ ಒತ್ತಿ, ಲೈಕ್, ಶೇರ್ ಮಾಡಿ. ನಿಮ್ಮ ಎಲ್ಲ ಅಭಿಪ್ರಾಯ ಅನಿಸಿಕೆಗಳಿಗೆ ಮುಕ್ತ ಆಹ್ವಾನವಿದೆ. ಹಾಗೆಯೇ ನೀವು ಮತ್ತು ನಿಮ್ಮೆಲ್ಲ ಆತ್ಮೀಯರ ಹೊಸ ಹೊಸ ಪುಸ್ತಕಗಳು ಬಿಡುಗಡೆಯಾಗಿದ್ದರೆ ಅವುಗಳ 3 ಪ್ರತಿಗಳನ್ನು ಮತ್ತು ಭಾವಚಿತ್ರವನ್ನು ನಮ್ಮ KNPಯ ವಿಳಾಸಕ್ಕೆ ಕಳುಹಿಸಿ the book ಸರಣಿಯಲ್ಲಿ ನಿಮ್ಮ ಪುಸ್ತಕದ ಕುರಿತು ಕೂಡ ಅವಲೋಕನ ಚರ್ಚೆ ನಡೀತದೆ. ಅದಕ್ಕೆ ನೀವೆಲ್ಲ ಅನುವು ಮಾಡಿಕೊಡಬೇಕು ಅಂತ ನಾನು ವಿನಂತಿಯನ್ನು ಮಾಡಿಕೊಡ್ತೇನೆ. ಮತ್ತೊಮ್ಮೆ the book ಬರೆವ ಭಾವಗಳ ತಲ್ಲಣ ಈ ಸಂಚಿಕೆಯ ಸಂಪನ್ನ ಆಗ್ತಿದೆ. ನಿಮಗೆಲ್ಲ ಮತ್ತೊಮ್ಮೆ ನಮಸ್ಕಾರಗಳು.
ಆ ಆ bareva bhavagala tallana tallana tallana, ಬದುಕಿನ ದಾರಿಯಲಿ ಪಯಣ ಪಯಣ ಪಯಣ, ಬೆಳಕಿನ ಲೋಕದಿ ಚಾರಣ. ಬರೆವ ಭಾವಗಳ ತಲ್ಲಣ.